ಹಲೋ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಇನ್ನೊಂದು ಸ್ವಲ್ಪ ಮೆಟೀರಿಯಲ್ಸ್ ತಗೊಂಡ್ ಬಂದಿದ್ದೀನಿ, ಯಾಕಂದ್ರೆ ಸ್ಟಿಚಿಂಗ್ ಬಂದಿತ್ತು ಬಟ್ಟೆಗಳೆಲ್ಲ. ಇನ್ನೊಂದು ಸ್ವಲ್ಪ ಸ್ವಲ್ಪ ಅನ್ನೋಕ್ಕಿಂತ ಒಂದು 20 ಫಾಲ್ ಲೈನಿಂಗು ಮತ್ತೆಲ್ಲ ತಗೊಂಡ್ ಬಂದಿದ್ದೀನಿ. ಇದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪುನಃ ಸ್ಟಿಚಿಗೆ ಬಂದಿರೋಂಥ ಬಟ್ಟೆಗಳಿಗೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ಇದು. ಫಾಲು ಒಂದು ಇದು ಡೋರಿ ಮಾಡಬೇಕಾದ್ರೆ ನಾನು ಸೂಜಿ ಮತ್ತೆ ದಾರದಲ್ಲಿ ಡೋರಿ ಮಾಡ್ತಿದ್ದೆ. ಈಗ ಇದನ್ನ ತಗೊಂಡ್ ಬಂದಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನಾನು ಒಂದ್ಸರಿನೂ ಮಾಡಿಲ್ಲ. ನಾನು ಎಷ್ಟು 29 ವರ್ಷ ನಾನು ಸ್ಟಿಚ್ ಕಲ್ತಿರೋದು. 29 ವರ್ಷದಿಂದ ನಾನು ಈ ರೀತಿ ನಾನು ಯೂಸೇ ಮಾಡಿಲ್ಲ. ಇದೇ ಫಸ್ಟ್ ನಾನು ಯೂಸ್ ಮಾಡ್ತಿರೋದು. ನೋಡೋಣ ಇದ್ರಲ್ಲಿ ನಾನು ಯಾವ ರೀತಿ ಡೋರಿ ಮಾಡೋಕ್ಕಾಗುತ್ತೆ ಅಂತ. ನಾನು ಬರೀ ಇಷ್ಟು ದಿನ ನಾನು ದಪ್ಪ ಸೂಜಿ ತಗೊಂಡೆ ನಾನು ಡೋರಿ ಮಾಡಿದೆ ದಾರ ಪೋಣಿಸ್ಕೊಂಡು. ಇದು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ. ಇದನ್ನು ತಗೊಂಡ್ ಬಂದೆ. ಅದಾದ್ಮೇಲೆ ಸ್ವಲ್ಪ ರೇಷ್ಮೆ ಸೀರೆಗಳು, ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ಬಂದಿತ್ತಲ್ಲ, ಹಂಗಾಗಿ ಅದಕ್ಕೆ ಪರ್ಫೆಕ್ಟ್ ಮ್ಯಾಚ್ ದಾರ ತಗೊಂಡ್ ಬಂದೆ. ಮತ್ತೆ ಅದೇ ಹೇಳಿದ್ನಲ್ಲ ನಾನು, 29 ವರ್ಷ ನಾನು ಟೈಲರಿಂಗ್ ಕಲ್ತಿರೋದು. ಇನ್ನೂ ಕಲಿತಾನೆ ಇದ್ದೀನಿ, ಎಷ್ಟು ಕಲಿತ್ರು ಕಡಿಮೆನೆ ಟೈಲರಿಂಗು. ಅಲ್ಲಿ ಅವಾಗ್ಲಿಂದ ನಾನು ಇವತ್ತಿನವರೆಗೂ ಇದು ತಗೊಂಡಿರ್ಲಿಲ್ಲ. ಇದೇನಪ್ಪಾ ಅಂತಂದ್ರೆ ಇದು ದಾರ ಬಿಚ್ಚೋದು ನನಗೆ ಗೊತ್ತೇ ಇರ್ಲಿಲ್ಲ. ಅಂದ್ರೆ ನಾನು ಬರೀ ಪಿನ್ನಲ್ಲಿನೇ ಸೂಜಿಲೇ ಮಾಡ್ಕೊಳ್ತಿದ್ದೆ. ಈ ಸತಿ ಇದು ಇಷ್ಟು ವರ್ಷಕ್ಕೆ ನಾನು ತಂದಿರೋದು ಇದು, ಮತ್ತೆ ಇದನ್ನ ಹೊಸದಾಗಿ ತಗೊಂಡ್ ಬಂದಿದ್ದೀನಿ ನಾನು. ಮತ್ತೆ ಥ್ರೆಡ್ ಇದಾವ ನನ್ನ ಹತ್ರ, ತೋರಿಸ್ತೀನಿ. ಥ್ರೆಡ್ನು ಇದೆ, ಬಟ್ ನೋಡಿ ಇಷ್ಟು ಥ್ರೆಡ್ ಇದೆ. ಆದ್ರೆ ಒಂದೊಂದ್ಸರಿ ಮ್ಯಾಚ್ ಆಗಲ್ವಲ್ಲ, ಹಂಗಾಗಿ ನಾನು ಪರ್ಫೆಕ್ಟ್ ಮ್ಯಾಚ್ ಇರ್ಲಿ ಅಂದ್ಬಿಟ್ಟು 25 ಥ್ರೆಡ್ ಸಹ ತಗೊಂಡ್ ಬಂದಿದ್ದೀನಿ. ಮತ್ತೆ ಫಾಲು ಒಂದು 20 ಫಾಲ್ ತಗೊಂಡ್ ಬಂದಿದ್ದೀನಿ. ಮತ್ತೆ ಒಂದು 20 ಲೈನಿಂಗ್ ಪೀಸ್ ತಗೊಂಡ್ ಬಂದಿದ್ದೀನಿ.
ಇಷ್ಟು ಮೆಟೀರಿಯಲ್ಸ್ ತಗೊಂಡ್ ಬಂದೆ. ಇನ್ನ ಬ್ಲೌಸ್ ಎಲ್ಲ ಕಟ್ ಮಾಡಿಲ್ಲ. ಈಗ ಸದ್ಯಕ್ಕೆ ಫಾಲು ಮತ್ತೆ ಜಿಗ್ಜಾಗ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಅವರು ಕಸ್ಟಮರ್ಸ್ ಫಾಲು ಜಿಗ್ಜಾಗ್ ಮಾಡ್ಕೊಟ್ಬಿಡಿ ಅಂತ ಹೇಳಿದ್ದಾರೆ. ಹಂಗಾಗಿ ಫಸ್ಟ್ ಅದನ್ನ ಕೊಟ್ಬಿಟ್ಟು ಮತ್ತೆ ನಾಳೆಯಿಂದ ಬ್ಲೌಸ್ ಕಟಿಂಗ್ಸ್ದು ವಿಡಿಯೋ ಮಾಡ್ತೀನಿ. ವರ್ಕ್ಗೆ ಹೇಳಿದ್ದಾರೆ, ವರ್ಕು ಸಹ ನಾನು ನಿಮಗೆ ತೋರಿಸ್ತೀನಿ, ನಾನು ಯಾವ ರೀತಿ ವರ್ಕ್ ಮಾಡ್ತೀನಿ ಅಂತ, ಮತ್ತೆ ಯಾವ ರೀತಿ ಸ್ಟಿಚ್ ಮಾಡ್ತೀನಿ, ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದ್ರ ಬಗ್ಗೆನೂ ಸಹ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.